ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ಬೆಳಗ್ಗೆ ನಾಷ್ಟಾಕ್ ಮಾಡ್ಕೊಳ್ಳುವಂತ ಒಂದು ಮೆಕ್ಸಿಕನ್ ರೆಸಿಪಿ ಮಾಡಿ ತೋರ್ಸಾದೇನಿ, tacos. ಅದನ್ನ ಹೆಂಗ್ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೇನೆ.
ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಗೋಧಿ ಹಿಟ್ಟು ಬೇಕು, ಆಲೂಗಡ್ಡೆ ಬೇಕು. ಇದನ್ನ ಕುದಿಸಿ ಇಟ್ಕೊಂಡೆ ನಾನು. ಸ್ವೀಟ್ ಕಾರ್ನ್ ಇದನ್ನು ಕುದಿಸಿದ್ದೇನೆ. ಎಣ್ಣೆ ಒಂದ್ ಸ್ವಲ್ಪ, ಟೊಮೆಟೊ ಸಾಸ್, ದಪ್ಪ ಮೆಣಸಿನ್ಕಾಯಿ ಒಂದ್ ಸ್ವಲ್ಪ, ಒಂದ್ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಫ್ಲೇಕ್ಸ್, ಉಪ್ಪು ಒಂದ್ ಸ್ವಲ್ಪ, ಬೆಳ್ಳುಳ್ಳಿ, ಚಾಟ್ ಮಸಾಲ, ಅರ್ಶಿನ ಪುಡಿ, ಹಸಿ ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೆ ನಾನು. ಒಂದ್ 50 ಗ್ರಾಮ್ ಆಗೋಟ್ ನಾನು ಪನ್ನೀರ್ ತೊಗೊಂಡೇನು. ಪನ್ನೀರ್ ಬೇಕಂದ್ರೆ ಹಾಕೋಬಹುದು, ಇಲ್ಲಂದ್ರೆ ಇಲ್ದನೂ ಮಾಡ್ಕೋಬಹುದು. ಈಗ ನಾನು ಹಿಟ್ಟು ಕಲಸಿಟ್ಕೋತೇನು. ಗೋಧಿ ಹಿಟ್ಟು ಹಾಕೋತೇನೆ ನಾ ಇದ್ರಾಗ. ನಾ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೇನು, ನೀವು ಬೇಕಂದ್ರೆ ಮೈದಾ ಬಿ ಹಾಕೋಬಹುದು. ಇದ್ರಾಗ ಒಂದ್ ಸ್ವಲ್ಪ ಉಪ್ಪ, ಒಂದ್ ಸ್ವಲ್ಪ ಅರ್ಶಿನ ಪುಡಿ. ಅರ್ಶಿನ ಪುಡಿ ಹಾಕೊಂಡ್ರ ಕಲರ್ ಚಲೋ ಬರ್ತೈತಿ, ಅದಕ್ಕಾಗಿ ಅರ್ಶಿನ ಪುಡಿ ಹಾಕೊಳ್ಳೋದನ್ನ ನಾನು. ಒಂದ್ ಸ್ಪೂನ್ ಎಣ್ಣೆ ಹಾಕೋಬೇಕು. ಇದನ್ನ ಹಿಟ್ಟು ನಾವು ನಾರ್ಮಲ್ ಚಪಾತಿಗೆ ಅದು ಕಲ್ಸ್ಕೋತೇವಲ್ಲ, ಆ ಥರ ಕಲ್ಸ್ಕೋಬೇಕು. ಈಗ ನೋಡ್ರಿ, ಇದನ್ನ ಕಲ್ಸ್ಕೊಂಡೇನು. ಈಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ಟು ಕಲ್ಸ್ಕೋತೇನೆ ನಾನು. ಇದನ್ನ ಮಕ್ಕಳಿಗೆ ಮಾಡಿಕೊಟ್ರ ತುಂಬಾ ಇಷ್ಟಪಟ್ಟು ತಿಂತಾರ. ಈಗ ನೋಡ್ರಿ, ಇದು ಹಿಟ್ಟು ಕಲ್ಸ್ಕೊಂಡೆ ನಾನು. ಇದನ್ನ ಒಂದ್ 10 ನಿಮಿಷ ನಾವು ಬಿಡಬೇಕು. ಈಗ ಇದನ್ನ ಮುಚ್ಚಿ ಇಡ್ತೇನೆ ನಾನು. ಅಷ್ಟ್ರಾಗ ನಾವು ಒಳಗಿನ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳಿ. ಈಗ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋದನ್ನ ನಾನು. ಅದಕ್ಕೊಂದು ಕಡಾಯಿ ಇಟ್ಟಿದ್ದೇನೆ ಗ್ಯಾಸ್ ಮ್ಯಾಗ. ಒಂದ್ ಸ್ಪೂನ್ ಎಣ್ಣೆ ಹಾಕೋತೇನು. ಈಗ ಎಣ್ಣೆ ಕಾದೈತಿ ನಮ್ಮದ. ನಾ ಹೆಚ್ಚಿಟ್ಕೊಂಡಿದ್ದ ಮೆಣಸಿನ್ಕಾಯಿ ಹಾಕಾದೇನೆ ಇದ್ರಾಗ. ಈಗ ಹೆಚ್ಚಿಟ್ಕೊಂಡಿದ್ದ ಈರುಳ್ಳಿ ನಾ ಒಂದ್ ಸ್ವಲ್ಪ ಉದ್ದ ಉದ್ದ ಹೆಚ್ಚಿಟ್ಕೊಂಡೆನು. ಈಗ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋದನ್ನ ನಾನು. ಉಪ್ಪು ಹಾಕಿದ್ರೆ ಈರುಳ್ಳಿ ಜಲ್ದಿ ನಮ್ಮ ಸುಡ್ತಾವಂತ ಒಂದ್ ಸ್ವಲ್ಪ ಈಗ ಹಾಕೊಳ್ಳೋದನು. ದಪ್ಪ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನ ಹಾಕೋತೇನೆ ನಾ ಈಗ. ಈಗ ನೋಡ್ರಿ, ನಮ್ಮ ಈರುಳ್ಳಿ ಒಂದ್ ಸ್ವಲ್ಪ ಸುಟ್ಟಿದಾವು. ನಾ ಇಲ್ಲಿ ಸ್ವೀಟ್ ಕಾರ್ನ್ ಮತ್ತು ಸಿಮ್ಲಾ ಮಿರ್ಚಿ, ಪನ್ನೀರ್ ಎಲ್ಲ ಯೂಸ್ ಮಾಡಿ ಮಾಡದೇನು. ನಿಮ್ಮ ಹತ್ರ ಏನೂ ಇಲ್ಲಂದ್ರೆ ಆಲೂಗಡ್ಡೆ, ಈರುಳ್ಳಿ ಅಂತೂ ಮನೇಲಿ ಇದ್ದೇ ಇರುತ್ತೆ. ಅವು ಎರಡೇ ಹಾಕಿ ಈ ಮಸಾಲೆ ಹಾಕಿ ಮಾಡ್ಕೋಬಹುದು ನೀವು. ಹಾಗೂ ತುಂಬಾ ಟೇಸ್ಟಿಯಾಗಿರ್ತೈತಿ. ಬೇಕಂದ್ರೆ ಚೀಸ್ ಬಿ ಹಾಕೋಬಹುದು. ನಾ ಚೀಸ್ ಯೂಸ್ ಮಾಡಾನಿಲ್ಲ. ಈಗ ಇದೊಂದು ಸ್ವಲ್ಪ ಆಗೈತಿ. ಇದನ್ನ ಸ್ವೀಟ್ ಕಾರ್ನ್ ಹಾಕೊಳ್ಳೋದೇನು. ಇದನ್ನ ಕುದಿಸ್ಕೊಂಡ್ ನಾನು ಮೊದ್ಲ. ಈಗ ನಾ ಇಲ್ಲಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕೊಳ್ಳೋದನು.
ಈಗ ಇದೆಲ್ಲ ನೋಡ್ರಿ ಫ್ರೈ ಆಗೈತಿ. ಈಗ ನಾವು ಮಸಾಲೆ ತಗೊಂಡೇವಲ್ಲ, ಅದನ್ನ ಒಂದೊಂದಾಗಿ ತರ ಹಾಕ್ತಾನು. ಕೊತ್ತಂಬರಿ ಸೊಪ್ಪು ಹಾಕಾದೇನಿ ಈಗ. ಚಿಲ್ಲಿ ಫ್ಲೇಕ್ಸ್, ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದ್ರೂ ಮನೇಲಿ ಒಣ ಮೆಣಸಿನ್ಕಾಯಿ ಇರ್ತಾವಲ್ಲ, ಅದನ್ನ ಒಂದ್ ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ಯೂಸ್ ಮಾಡ್ಕೋಬಹುದು. ಉಪ್ಪ, ಚಾಟ್ ಮಸಾಲ, ಹಲ್ದಿ, ಇದು ಕರಿ ಮೆಣಸಿನ್ಕಾಯಿ ಪೌಡ್ರ ಎಲ್ಲಾನ ಹಾಕಾದನ್ನ ಇದ್ರಾಗೀಗ. ಎಲ್ಲ ಹಾಕಿ ನಾವು ಚಲೋದಂಗೆ ತಿರುವಾಡ್ಕೋಬೇಕು ಒಮ್ಮೆ ಮಿಕ್ಸ್ ಆಗುವಂಗ. ನಮ್ಮ ವಿಡಿಯೋ ಲೈಕ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಆಲೂಗಡ್ಡೆ ಹಾಕಿದೆ ನಾನು, ಎಲ್ಲ ಹಾಕಿ ಒಂದು ಚಲೋದಂಗೆ ಮಿಕ್ಸ್ ಮಾಡ್ಕೋಬೇಕು ನಾವು. ಈಗ ನಮ್ಮ ಮಸಾಲೆ ರೆಡಿ ಆಗೈತಿ. ಈಗ ನೀವು ಬೇಕಂದ್ರೆ ಇದ್ರಲ್ಲಿ ಒಂದ್ ಸ್ವಲ್ಪ ಚೀಸ್ ಆದ್ರೂ ಹಾಕೋಬಹುದು ಬೇಕಿದ್ರೆ ನಿಮಗ, ಇಲ್ಲಂದ್ರ ಪನ್ನೀರ್ ಹಾಕೋಂಗಿದ್ರೆ ಪನ್ನೀರು ಹಾಕೋಬಹುದು. ನಾ ಆದ್ರ ಪನ್ನೀರ್ ತಗೊಂಡಿದ್ದೀನಿ, ಲಾಸ್ಟಿಗೆ ಹಾಕ್ತಾ ಇದೀನಿ ನಾನು. ನಿಮಗ್ ಹೆಂಗ್ ಬೇಕಂಗ್ ಮಾಡ್ಕೋಬಹುದು. ಈಗ ನಾವು ಹಿಟ್ಟು ಕಲಸಿಟ್ಟು ಒಂದ್ 10 ನಿಮಿಷ ಆಯ್ತು. ಈಗ ನಾವು ಈ ಥರದ ಚಪಾತಿ ಮಾಡ್ಕೊಳ್ಳೋನು. ನಾ ದೊಡ್ಡದ್ ಒಂದ ಮಾಡ್ಕೊಂಡ ಕಟ್ ಮಾಡ್ಕೊಳ್ಳೋದೇನು. ಈಗ ನೋಡ್ರಿ, ನಾ ಹಿಂಗ್ ಉಳ್ಳಿ ಮಾಡ್ಕೊಂಡೇನು. ಇದಕ್ಕೊಂದ್ ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಲಟ್ಸ್ಕೋತೇನೆ ನಾನು. ನಾ ಈಗ ಇದನ್ನ ಲಟ್ಸ್ಕೊಂಡೇನು. ನಾ ಎಲ್ಲ ಒಂದ ಸೈಜ್ದು ಆಗ್ಲಿ ಅಂದ ಇದನ್ನ ತಗೊಂಡ ಹಿಂಗ್ ಕಟ್ ಮಾಡ್ಕೊಂಡ್ ಮಾಡ್ಕೋತೇನು. ನೀವು ಬೇಕಂದ್ರ ಒಂದೊಂದ ಸಣ್ಣದ ಉಳ್ಳಿ ಮಾಡ್ಕೊಂಡ್ ಬಿ ನೀನು ಅಷ್ಟಟ ಚಿಕ್ಕ ಚಿಕ್ಕದ ಬಿ ಮಾಡ್ಕೋಬಹುದು. ಇದ್ ನೋಡ್ರಿ, ಹಿಂಗ ಮಾಡ್ಕೊಂಡೆ ನಾನು. ಈ ಸೈಜ್ ಅದು ನೀವು ಬೇಕಂದ್ರ ಅಷ್ಟ ಚಿಕ್ಕ ಚಿಕ್ಕದ ಉಳ್ಳಿ ಮಾಡಿ ಬಿ ಮಾಡ್ಕೋಬಹುದು. ಇದ್ ನೋಡ್ರಿ, ನಾನು ಎಲ್ಲ ಹಿಂಗ ಲಡ್ಸಿಟ್ಕೊಂಡೇನು. ಈಗ ನಾವು ಇದನ್ನ ಬೇಯಿಸ್ಕೋಬೇಕು. ಈಗ ಇಲ್ಲಿ ನಮ್ ತವೆ ಕಾದೈತಿ. ಈಗ ನಾ ಇವತ್ತನ್ನ ಒಂದೊಂದನ ಹಾಕೋತೇನೆ ಇದ್ರ ಮ್ಯಾಗ. ನಾ ಇಲ್ಲಿ ದೊಡ್ಡ ತವೆ ಇಟ್ಕೊಂಡೇನು, ಅದಕ್ಕಾಗಿ ಒಮ್ಮೆ ಒಂದ್ 4 ಹಾಕೋತೇನು. ನಿಮ್ ತವೆ ಸೈಜ್ ನೋಡಿ ನೀವು ಎಷ್ಟ್ ಆಗ್ತೈತೆ ಅಷ್ಟ್ ಹಾಕಿ ಬೇಯಿಸ್ಕೋಬೇಕು. ಇದನ್ ಪೂರ್ತಿಯಾಗಿ ಬೇಯಿಸ್ಕೋಬಾರ್ದು, ಒಂದ್ ಸ್ವಲ್ಪ ಬೇಯಿಸ್ಕೋಬೇಕು. ನಾ ತೋರಿಸ್ತೇನೆ ಈಗ. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋಗದ ನೋಟಿಫಿಕೇಶನ್ ಬರ್ತೈತಿ ನಿಮಗ. ನಿಮ್ ಫ್ರೆಂಡ್ಸ್ಗ, ಫ್ಯಾಮಿಲಿದವ್ರಿಗೆಲ್ಲ ನನ್ನ ವಿಡಿಯೋ ಶೇರ್ ಮಾಡ್ರಿ. ಈಗ ನೋಡ್ರಿ, ಇಷ್ಟ ಆಗೇತಿದ. ಇಷ್ಟ ಆದ ನಂತರ ನಾ ತಕ್ಕೋಬೇಕು ಈಗ ಇದನ್ನ ಸ್ಟಫಿಂಗ್ ಮಾಡ್ಕೊಳಕ. ಹಿಂಗೆ ಎರಡು ಮೊದಲು ನಾ ಇಟ್ಕೋತೇನೆ ಇದ್ರ ಮ್ಯಾಗ, ಬೋರ್ಡ್ ಮ್ಯಾಗ.
ಇದಕ್ಕೆ ನಾವು ಟೊಮೆಟೊ ಸಾಸ್ ಹಚ್ಕೋಬೇಕು ಮೊದಲ. ಫುಲ್ ಎಲ್ಲ ಕಡೆ ಸ್ಪ್ರೆಡ್ ಆಗುವಂಗೆ ಮಾಡ್ಕೋಬೇಕು. ಈಗ ನೋಡ್ರಿ, ನಾ ಎರಡಕ್ಕೂ ಟೊಮೆಟೊ ಸಾಸ್ ಹಾಕೊಂಡೇನು. ನಾ ಇಲ್ಲಿ ಒಂದು ಸ್ವಲ್ಪ ಇದ್ರ ಮ್ಯಾಗ ಪನ್ನೀರ್ ತುರ್ಕೋತೇನು. ಪನ್ನೀರ್ ತುರ್ಕೊಂಡ್ಮ್ಯಾಲ್ತ ನಾವು ಈ ಸ್ಟಫಿಂಗ್ ಮಾಡಿ ಇಟ್ಕೊಂಡಿದೀವಲ್ಲ, ಇದನ್ನ ಹಾಕೋತೇನೆ ನಾ ಇದ್ರಾಗ. ಅರ್ಧ ಸೈಡ್ ಅಷ್ಟ ಹಾಕೋಬೇಕು, ಫುಲ್ ಎಲ್ಲ ಹಾಕೋಬಾರ್ದು. ಈಗ ನೋಡ್ಬೋದು ನೀವು, ನಾ ಅರ್ಧ ಸೈಡ್ ಅಷ್ಟ ಸ್ಟಫಿಂಗ್ ಹಾಕಿದೇನು, ಅರ್ಧ ಸೈಡ್ ಖಾಲಿ ಬಿಟ್ಟಿದ್ದೇನು. ಈಗ ಇನ್ನೊಂದ್ ಸ್ವಲ್ಪ ಮ್ಯಾಗ ನಾನು ಪನ್ನೀರ್ ಹಾಕ್ತೇನು. ಈಗ ನೋಡ್ರಿ, ಅರ್ಧ ಸ್ಟಫಿಂಗ್ ಐತಿ, ಅರ್ಧ ಖಾಲಿ ಐತಿ. ಇದು ಅರ್ಧ ಖಾಲಿ ಐತಿಲ್ಲ, ಇದನ್ನ ಸ್ಟಫಿಂಗ್ ಮ್ಯಾಲೆ ಹಿಂಗ್ ಮಡಚಿ ಹಿಂಗ್ ಒಂದ್ ಈಕ್ವಲ್ ಟೈಪ್ ಮಾಡ್ಕೋಬೇಕು. ಒಂದ್ ಸ್ವಲ್ಪ ಭಾರ ಹಾಕಿ ಮಾಡಿದ್ರ ನೀಟಾಗಿ ಕುಂತೈತದ. ತೆವೆ ಬಿಸಿ ಆಗೈತಿ. ನಾ ಈಗ ಒಂದ್ ಸ್ವಲ್ಪ ಬಟರ್ ಹಾಕದೇನ ಇಲ್ಲಿ. ನೀವು ಬಟರ್ ಬೇಕಂದ್ರ ಬಟ್ರ, ತುಪ್ಪ, ಎಣ್ಣೆ ನಿಮ್ಗೆ ಏನ್ ಬೇಕ ಅನಸ್ತೈತಿ ಅದನ್ನ ಹಾಕಿ ಮಾಡ್ಕೋಬಹುದು. ನಾ ಇಲ್ಲಿ ಬಟರ್ ಹಾಕೊಳದೇನು. ಬಟರ್ ಹಾಕಿ ಇವತ್ತಿನ ಒಂದೊಂದ ನಾವು ಹಿಂಗ್ ಇಟ್ಕೋಬೇಕು. ಗ್ಯಾಸ್ ಪೂರಾ ಸಿಮ್ದಾಗ ಇಟ್ಕೊಂಡ ಇವತ್ತನ್ನ ಬೇಯಿಸ್ಕೋಬೇಕು. ಒಂದ್ ಸ್ವಲ್ಪ ಟೈಮ್ ಆಗ್ತೈತಿ ಇದ. ಈಗ ಒಂದ್ ಸ್ವಲ್ಪ ಟೈಮ್ ಆಯ್ತು. ಈಗ ಒಂದ ನಾವ್ ಇದನ್ನ ತಿರ್ಸಿ ಹಾಕೋಬೇಕು. ಸಣ್ಣಲ್ಲಿ ಇಟ್ಕೊಂಡ ಪೂರಾ ಕ್ರಿಸ್ಪಿ ನೋಡ್ಬೋದು ನೀವು, ಈ ಕಲರ್ ಹೆಂಗ್ ಚೇಂಜ್ ಆಗೈತಿದ. ಎಲ್ಲಾನು ನಾ ಹಿಂಗ ತಿರ್ಸಿ ಹಾಕೋತೇನು. ಈಗ ನೋಡ್ರಿ, ಎಷ್ಟ್ ಚಂದ ಕಲರ್ ಬಂದೈತಿ. ಈಗಿದ ಎರಡು ಸೈಡ್ ಆಗೈತಿ. ಇಲ್ಲಿ ನಡುವಿನ ಸೈಡ್ ಇರ್ತೈತಲ್ಲ, ಇದೊಂದ್ ಸ್ವಲ್ಪ ಹಸಿ ಇರ್ತೈತಿ. ಇದನ್ನ ನಾವ ಹಿಂಗ ಕಡಾ ಮಾಡಿ ಬೇಯಿಸ್ಕೋಬೇಕು. ಇದ್ ಹಿಂಗ್ ನಾವ್ ನಿಲ್ಲಿಸಿದ್ರ ಬಿ ನಿಲ್ತೈತಿ. ಇಲ್ಲಿ ನೋಡಿ, ಈ ತರ ಮಾಡ್ಕೋಬೇಕು ನಾವ. ಹಿಂಗ್ ಮಾಡಿ ಬೇಯಿಸ್ಕೋಬೇಕು. ಫ್ರೆಂಡ್ಸ್, ಒಮ್ಮೆ ಈ ತರ ಮಾಡ್ಕೊಂಡ್ ನೋಡಿ, ತುಂಬಾ ಚೆನ್ನಾಗಿರ್ತೈತಿ. ಈಗ ಇದನ್ನ ನಾನು ಕಡಾಯಿ ಇಟ್ಟ ಇದನ್ನು ಒಂದ್ ನಿಮಿಷ ಬೇಯಿಸ್ಕೋತೇನು. ಕೆಳಗಡೆ ಬಿ ಚೆನ್ನಾಗಿ ಬೇಯ್ತೈತಿ ಇದು. ನಾ ಇದನ್ನ ಹೆಂಗ್ ಮಾಡಿದೇನೆ ಅನ್ನೋದು ಗೊತ್ತಾಗ್ಬೇಕಾದ್ರೆ ನೀವು ನನ್ನ ವಿಡಿಯೋ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡ್ಕೊಳ್ಳಿ. ಆಮ್ಯಾಗ ಮಾಡ್ರಿ ಒಂದ್ ಮನೆಯಲ್ಲಿ, ತುಂಬಾ ಚೆನ್ನಾಗಿ ಬರ್ತೈತಿ. ಈಗ ನೋಡ್ರಿ, ಬಿಸಿ ಬಿಸಿಯಾದ ನಮ್ ನಾಷ್ಟಾ ರೆಸಿಪಿ ರೆಡಿ ಆಗೈತಿ. ತುಂಬಾ ಟೇಸ್ಟಿ ಆಗಿರ್ತೈತಿ. ಒಮ್ಮೆ ಮಾಡ್ಕೊಳ್ಳಿ ನೀವು ಮನೆಯಲ್ಲಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.